ದಾಂಡೇಲಿಯ ನರೇಗಲ್ ಪೆಟ್ರೋಲ್ ಪಂಪ್ ಮುಂಭಾಗದ ಒಳ ರಸ್ತೆಯ ಬದಿಯಲ್ಲಿ ಕುಸಿದ ಆವರಣ ಗೋಡೆ, ತಪ್ಪಿದ ಭಾರೀ ಅನಾಹುತ. dandeli ನಗರದಲ್ಲಿ ಸುರಿದ ಭಾರೀ ಗಾಳಿ ಮಳೆಗೆ ನರೇಗಲ್ ಪೆಟ್ರೋಲ್ ಪಂಪ್ ಮುಂಭಾಗದ ಒಳ ರಸ್ತೆಯ ಬದಿಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆವರಣ ಗೋಡೆಯೊಂದು ಕುಸಿದ ಘಟನೆ ಇಂದು ಮಂಗಳವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನಡೆದಿದೆ. ಆವರಣ ಗೋಡೆ ಕುಸಿದ ಪರಿಣಾಮವಾಗಿ ಆವರಣ ಗೋಡೆಗೆ ಕಟ್ಟಿರುವ ಸಿಮೆಂಟ್ ಇಟ್ಟಂಗಿಗಳು ರಸ್ತೆಯ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಅದು ಇಂದು ಭಾರೀ ಗಾಳಿ ಮಳೆಯ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿರುವುದರಿಂದ ಹಾಗೂ ಸ್ಥಳೀಯರು ಮಕ್ಕಳಿಗೆ ಮುನ್ನೆಚ್ಚರಿಕೆ ನೀಡಿರುವುದರಿಂದ ಮಕ್ಕಳು ಮನೆಯ ಹೊರಗಡೆ ಬರದೇ ಇರುವುದರಿಂದ ಆಗಬಹುದಾದ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಇನ್ನು ಆವರಣ ಗೋಡೆ ಕುಸಿತ ಸ್ಥಳದ ಹತ್ತಿರವೇ ಏಳೆಂಟು ಮರಗಳು ಇದ್ದು, ಯಾವುದೇ ಸಂದರ್ಭದಲ್ಲಿ ಈ ಮರಗಳು ಧರೆಗುರುಳಿ ಹತ್ತಿರದ ಐದಾರು ಮನೆಗಳಿಗೆ ಅಪಾಯವಾಗುವ ಸಾಧ್ಯತೆ ಸ್ಪಷ್ಟವಾಗುತ್ತಿದೆ ಮತ್ತು ವಿದ್ಯುತ್ ಕಂಬ ಹಾಗೂ ವಿದ್ಯುತ್ ತಂತಿಗೂ ಹಾನಿಯಾಗಿ ಮತ್ತಷ್ಟು ಅವಘಡ ಸಂಭವಿಸುವ ಸಾಧ್ಯತೆಯೂ ಇದೆ. ಇನ್ನು ಉಳಿದಿರುವ ಆವರಣ ಗೋಡೆಯು ಕುಸಿಯುವ ಹಂತದಲ್ಲಿದೆ. ಅರಣ್ಯ ಇಲಾಖೆಯವರು ಕೂಡಲೇ ಅಪಾಯದ ಸ್ಥಿತಿಯಲ್ಲಿರುವ ಮರಗಳನ್ನು ತೆರವುಗೊಳಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಇಂದು ಮಂಗಳವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಸಮಿತಿಯ ಕಾರ್ಯದರ್ಶಿ ಸುರೇಶ್ ಕಾಮತ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಯ ಮೇಲೆ ಬಿದ್ದಿರುವ ಆವರಣ ಗೋಡೆಯ ಇಟ್ಟಂಗಿಗಳನ್ನು ಹಾಗೂ ಮಣ್ಣನ್ನು ತೆರವುಗೊಳಿಸಲು ಕೂಡಲೇ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದಾರೆ. ಮುಂದೆ ಆಗಬಹುದಾದ ಅನಾಹುತವನ್ನು ತಪ್ಪಿಸುವ ನಿಟ್ಟಿನಲ್ಲಿ ತುರ್ತು ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಹೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಈಗ ಗೋಡೆಯಿಂದ ನಮಗೆ ಪ್ರಾಬ್ಲಮ್ ಇದೆ ಸರ್. ಈಗ ಗೋಡೆ ಬಿತ್ತು.
ಮೊದ್ಲೇ ಚಂದ ಇತ್ತು ಈಗ.
ಮೊದಲೇ ಚಂದ ಇತ್ತು. ಅದು ಮಣ್ಣು ಹಾಕಿದ ನಂತರ ಅದೆಲ್ಲ ಕೊಸಳ್ಕೊಳ್ತಾ ತಳ ಬಿದ್ದಿದೆ. ಅದರಲ್ಲಿ ಇವತ್ತು ಸ್ಕೂಲ್ ଛುಟ್ಟಿ, ಎಲ್ಲ ಮಕ್ಕಳೆಲ್ಲ ಮನೇಲಿದ್ದಾರೆ. ಅಲ್ಲಿ ಓಣಿಯಲ್ಲಿ ಮಕ್ಕಳು ಬಂದರೆ ಈಗ ಇಲ್ಲ ಅಂದ್ರೂ ಒಂದು ಎರಡು ಮೂರು ಮಂದಿ ಆದರೂ ಸ್ಪಾಟ್ ಆಗ್ತಿದ್ರು ಇಲ್ಲಿ. ಅದರಿಂದ ಈ ಗಿಡಗಳನ್ನು ಹಚ್ಚಿದ್ದಾರೆ ಸರ್ ಅವರು. ಈ ಲೈನ್ ಮೇಲೆ ಬಿತ್ತಂದ್ರೆ ಅದು ಪ್ರಾಬ್ಲಮ್ ಇದೆ ಸರ್. ಈ ಲೈನ್ ಮೇಲೆ ಬಿತ್ತಂದ್ರೆ ಅದು ಪ್ರಾಬ್ಲಮ್ ಇದೆ ರೀ. ಅದು ಫಲ ತೆಗ್ಯಾಕ ಹಚ್ಚಿಸ್ಬೇಕು ಸರ್. ಇದು ಗಿಡಗಳನ್ನ ತೆಗ್ಯಾಕ ಹಚ್ಬೇಕು ಸರ್ ಫಲ.
ತಮ್ಮ ಹೆಸರು?
ನನ್ನ ಹೆಸರು ಮಹಬೂಬ, ಮಹಬೂಬ ಅಂತೇಳಿ.
ನೋಡು, ನಮ್ಗೆ ಅಲ್ಲಿ ಒಳಗಡೆ ನೀರು ಬೀಳಕತ್ತೈತಿ. ಹೇಳಿ ಹೇಳಿ ಸಾಕಾಗಿತ್ತು. ಹಂಗೆ ಆದ್ರೆ ಕೆಟ್ಟ ಮಾಡ್ತಾರೆ ಅಂದ್ರೆ ಅವ್ರು ಮಾಡಿಸ್ಲಿಲ್ಲ. ಈಗ RCC ಮಾಡಿ ರೊಕ್ಕ ಖರ್ಚು ಮಾಡಿ ಮನೆ ಮಾಡಿಟ್ಟಿದ್ದಾರೆ, ಫುಲ್ಲು ನೀರು.
ಈಗ ಮರದ್ದೆಲ್ಲ ಹೆಂಗಿದೆ ಅಂತ ಹೇಳಿದ್ರೆ forestdept ಗೆ ಪರ್ಮಿಷನ್ ಕೊಡಬೇಕು. ಬೇರೆ ಯಾರಾದರೂ ಕಟ್ ಮಾಡ್ಲಿಕ್ಕೆ ಬಂದರೆ ಬೇರೆ ಬೇರೆ ಕಾಯ್ದೆ ಕಾನೂನುಗಳು ಎಲ್ಲ ಇದೆ.
ಈಗ ಹೌದು ಸರ್, ಈಗ ಅವರು forestdept ಹಚ್ಚಿದ ಗಿಡಗಳಲ್ಲ ಇದು. ಇವ್ರ ಮರ್ಜಿಯಿಂದ ಇವ್ರು ಹಚ್ಚಿದ್ದು ಸರ್. ಇದು ಇವ್ರ ಮರ್ಜಿಯಿಂದ ಇವ್ರು ಹಚ್ಚಿದ್ದು. ತೆಂಗಿನಕಾಯಿ ಗಿಡ ಇದು, ಸಾಗವಾನಿ ಗಿಡ ಇದು ಹಚ್ಚೋದು, ಓಣಿಯಲ್ಲಿ ಹಚ್ಚೋದು ಇದು ಪರ್ಮಿಷನ್ ಇಲ್ಲ ಸರ್ ಇದು. ಆದರೂ ಇವರು ಹಚ್ಚಿದ್ದಾರೆ.
ಈಗ ಅದಕ್ಕೆ ಮುಂದಿನ ಏನು ವ್ಯವಸ್ಥೆ ಮಾಡಬೇಕು ನೀವು ಮಾಡಬೇಕು ಸರ್. ಈಗ ನೀವು ಏನಿದೆ ಹಾಕ್ರಿ.
ದಮ್ಮಿಲ್ಲ, ಯಾವಾಗ ಬೀಳ್ತೈತೆ ಗೊತ್ತಿಲ್ಲ.
ಹಾಂ ಹೌದು ಸರ್,
ಇಲ್ಲೇ ಕಂಟಿನ್ಯೂ ಮಕ್ಕಳು ಆಮೇಲೆ ಬೈಕ್ ಎಲ್ಲ ಹೋಗ್ತಾ ಇರ್ತಾವೆ. ಸಡನ್ಲಿ ಬಿಟ್ಟರೆ ಏನಾಗ್ತೈತಿ ಹೇಳ್ರಿ.
ದೊಡ್ಡ ಪ್ರಾಬ್ಲಮ್ ಆಗುವ ಲೆಕ್ಕ ಐತ್ರಿ ಸರ್ ಅದು.
ಎಷ್ಟು ಮನೆಗೆ ತೊಂದರೆ ಆಗಿದೆ?
ಈಗ ನೋಡಿ ಸರ್, ಇದು ನಮ್ಮ ಮುಂದೆ ಇರೋದು ನಮ್ಮದು ಎರಡು ಮನೆ, ಇದು ಒಂದು ಮನೆ, ಈ ಮೂರು ಮನೆಗೆ ಪ್ರಾಬ್ಲಮ್ ಆಗಿದೆ ಸರ್.
ಇದು ನೋಡಿ ಎಲ್ಲ ಮನೆಗೆ ಇದು ಎಲ್ಲ.
ಈಗ ಈಗ ಸಣ್ಣ ಸಣ್ಣ ಮಕ್ಕಳು ಹೊರಗಡೆ ಹಾಕಿ ಕುಂತಿದ್ದೆ ನಾವು, ಅದೊಂದು ಪ್ರಾಬ್ಲಮ್.
ಏನು ಪ್ರಾಬ್ಲಮ್ ಆಗಿದೆ?
ಚಲೋ ಆಯಿತು, ಇಲ್ಲಾಂದ್ರೆ ಹೊರಗಡೆ ಇದ್ದಾಗ ಏನಾದ್ರು ಈಗ ಬಿದ್ದರೆ ಏನ್ರಿ ಅನಾಹುತ. ಅದು ಯಾರು ಇವ್ರ ಕೈ ಇವ್ರು ಹಚ್ಕೊಳ್ಳಲ್ಲ ಸರ್. ಇವರು 10 ಸಲ ಹೇಳಿದೆ ಅವ್ರಿಗೆ ನಾನು.
ಅರ್ಧ ತಾಸು ಮುಂಚೆ ತೋರಿಸಿದ್ರು ಇವರು. ಅರ್ಧ ತಾಸು ಮುಂಚೆ ಬಿಡುಕಿಂತ ಅರ್ಧ ತಾಸು ಮುಂಚೆ ಇವ್ರು ತೋರಿಸಿದ್ರು ಹಿಂಗೆ ಹಿಂಗೆ ಐತೆ ಅಂತೇಳಿ. ಅದು ಅರ್ಧ ತಾಸು ಆದ್ಮೇಲೆ ಬಿಟ್ಟದು.
ಹೌದು ಸರ್, ಇವರು ಬಾಲಾಜಿ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ ಇದು.
ಇದು ಮಣ್ಣು ಕುಸಿತಿದೆ.
ದೇವಸ್ಥಾನದವರು ಇವರು ಏನೂ ಹೇಳಲಿಕ್ಕೆ ಹೋಗಲಿ ತನ್ನ ಮೈ ಮೇಲೆ ತಗೊಳ್ಳೋದಲ್ಲ.
ಈಗ ಒಂದು ನಾವು ಯಾರ ಪರವಾಗಿ ಮಾತಾಡೋದಲ್ಲ, ಈ ಗುಡ್ಡ ಕುಸಿತ, ಭೂ ಕುಸಿತ ಯಾರಿಂದ ಕೈಯಿಂದಾಗಿ ಮಾಡುವಂಥದ್ದಲ್ಲ, ಏನೋ ಆಕಸ್ಮಿಕವಾಗಿ ಆಗಿದೆ. ಈಗ ನಿಮಗೆ ಇದು ಮುಂದೆ ಆಗಬಹುದಾದ ಅನಾಹುತ ತಪ್ಪಬೇಕಾಗಿದೆ. ಇಲ್ಲಿ ಮರಗಿಡಗಳ ಏನು ಅನಾಹುತ ಆಗುವಂಥ ಸಾಧ್ಯತೆ ಇದೆ, ಮರಗಳ ತೆರವಾಗಬೇಕು.
ಹೌದು
ಜೊತೆಗೆ ಇಲ್ಲಿ ವಿದ್ಯುತ್ ತಂತಿಗೆ ಸಂಬಂಧಪಟ್ಟಂತೆ ಏನಾದರೂ ಅನಾಹುತ ಆದರೆ ಇಲ್ಲಿ 3-4 ಮನೆಗಳಿಗೆ ಭಾಳಷ್ಟು ಹಾನಿಯಾಗುವ ಸಾಧ್ಯತೆ ಇದೆ.
ಹೌದು ಸರ್,
ಹಾಗಾಗಿ ತುರ್ತಾಗಿ ಈಗ ಮರ ತೆಗೆಯುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು.
ಕೈಗೊಳ್ಬೇಕು. ಹೌದು ಸರ್, ಬಿಲ್ಡಿಂಗ
ಅದೇ ಗಾಳಿಗೆ ಸಪೋರ್ಟ್ ಇಲ್ಲ ರೀ ಏನೂ. ಅದು ಬಿಡ್ತೈತೆ ಅದು. ಮತ್ತೆ ಈಗ ಸ್ವಲ್ಪ ತೆಗಿದ್ರಿ ಚಲೋ ಆಗ್ತೈತ್ರಿ ಅದು.
ಈಗ 2 3 4 5 ಮರ ಇದೆ.
ಹಾಂ.
ಈ ಮರ ತೆಗೆಯದೇ ಇದ್ದ ಪಕ್ಷದಲ್ಲಿ ಮನೆಗಳಿಗೆ ಬೀಳ್ಬೋದು. ಇಲ್ಲಿ ಒಂದು 5-6 ಮನೆಗಳಿಗಾದರೂ ತೊಂದರೆ ಆಗ್ಬೋದು.
ಹಾಂ, ಹಾಂ, ಬರೋಬ್ಬರಿ ಐತಿ.
ಜೊತೆ ವಿದ್ಯುತ್ ಕಂಬ, ವಿದ್ಯುತ್ ತಂತಿಯ ಮೇಲೆಗೂ ತೊಂದರೆ ಆಗ್ತದೆ. ತಮ್ಮ ಹೆಸರು?
ಸ್ಮೈಲ್.
ಗುಡ್ಡ ಕುಸಿತ, ಭೂ ಕುಸಿತ ಇದು ಯಾರ ಕೈಯಲ್ಲಿಲ್ಲ, ಇದು ಪ್ರಕೃತಿಯ ಇದಕ್ಕೆ ಆಗುವಂಥದ್ದು. ಏನೇ ಇರಲಿ, ಇದು ನಿಮ್ಮ ವೆಂಕಟರಮಣ ದೇವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವ್ಯಾಪ್ತಿಯಲ್ಲಿ ಬರುವಂಥ ಆವರಣ ಗೋಡೆ ಆಗಿರೋದ್ರಿಂದ ಈಗಾಗಲೇ ಸ್ವಲ್ಪ ಕುಸಿದಿದೆ. ನೀವು ಕೂಡ ಇದರ ಬಗ್ಗೆ ಭಾಳ ತ್ವರಿತ ಕ್ರಮವನ್ನು ಕೈಗೊಳ್ಳುತ್ತೀರಿ ಎನ್ನುವ ನಂಬಿಕೆಯೂ ಕೂಡ ನಮಗಿದೆ, dandeliಯ ಜನತೆಗಿದೆ. ವಿಶೇಷವಾಗಿ ಸಾಮಾಜಿಕ ಮತ್ತು ಧಾರ್ಮಿಕವಾಗಿ ನಿಮ್ಮ ಸಮಾಜ ಬಾಂಧವರು ವಿಶೇಷವಾಗಿ dandeliಗೆ ನೆರವನ್ನು ನೀಡ್ತಾ ಬಂದಿರುವವರು. ಹಾಗಾಗಿ ಈ ದಿಸೆಯಲ್ಲಿ ಈ ಭಾಗದ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸುವ ನಿಟ್ಟಿನಲ್ಲಿ ನೀವು ಅಗತ್ಯ ಕ್ರಮವನ್ನು ಕೈಗೊಳ್ಳಲಿಕ್ಕಾಗಿ ಬಂದಿದ್ದೀರಿ. ಅದಕ್ಕೆ ನಿಮಗೆ ಇವರ ಪರವಾಗಿ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ನಿಮಗೆ ಹಾಗೂ ನಿಮ್ಮ ಸಮಾಜ ಬಾಂಧವರಿಗೆ ಸಲ್ಲಿಸ್ತೀವಿ.
ಹಾಂ,
ಸರ್, ನೆಕ್ಸ್ಟ್ ಏನು ಮಾಡ್ತೀರಿ ಈಗ?
ಧನ್ಯವಾದಗಳು. ಈಗ ಆ್ಯಕ್ಚುಲಿ ಇದು ನಮಗೆ ಮಾಹಿತಿ ಗಮನಕ್ಕೆ ಬಂದ ಕೂಡಲೇ ನಾವು ಬೆಳಗ್ಗೆಯಿಂದ ಇಲ್ಲಿ ಬರ್ತಾ ಇದ್ದೇವೆ. ಇವರು ಇದ್ದರು, ಇವರಿಗೂ ಮಾತಾಡಿದೆ, ಮಕ್ಕಳಿಗೆಲ್ಲ ಹೊರಗೆ ಬಿಡಬೇಡಿ, ಯಾವುದೇ ಪರಿಸ್ಥಿತಿಯಲ್ಲಿ ಇದು ಬೀಳ್ಬೋದು. ನಾವು ಎರಡು ಕಡೆ ಮೂರು ಕಡೆ JCBಗೆ ಫೋನ್ ಮಾಡಿದ್ದೇವೆ. ಯಾಕಂದರೆ ಯಾರಿಗೂ ತ್ರಾಸಾದರೂ ಜನರಿಗೆ ತ್ರಾಸ ಆಗಬಾರ್ದು ನಮ್ಮದು ಇಂಟೆನ್ಷನ್. ಈಗ ಅದು ಬಿದ್ದಾಗಿದೆ, ಅದಕ್ಕೀಗ ನಾವು ಆಲ್ರೆಡಿ JCBನೂ ಬಂದಿದೆ. JCB ಬರೋ ಮೊದಲೇ ಬಿದ್ದಿದೆ. ನಾವು ಬೆಳಿಗ್ಗೆಯಿಂದ ಅದನ್ನು ಕಾರ್ಯಪ್ರವೃತ್ತರಾಗಿತ್ತು. ಆದರೆ ಏನು ಮಾಡೋದು, ನಮ್ಮ ಕೈಯಲ್ಲಿ ಇಲ್ಲ. ಅಲ್ಲಿ ನಗರಸಭೆ JCBಗೂ ಮಾತಾಡಿದೆ, ಅವರು ಬೇರೆ ಕಡೆ ಕೆಲಸಕ್ಕೆ ಹಚ್ಚಿದ್ದಾರೆ. ಒಂದು ಎರಡು ಮೂರು ಕಡೆ ಮಾತಾಡಿ ಈಗ ಒಂದು ಸಿಕ್ತು. JCB ಬರೋದೊಳಗೆ ಅದು ಬಿದ್ದಿದೆ. ಮುಂದೆ ಏನೂ ಜನರಿಗೆ ಸಮಸ್ಯೆ ಆಗದೆ ಎಲ್ಲರೂ ಸೌಹಾರ್ದತೆ ಇರುವ ಸಲುವಾಗಿ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ಈಗ ಇಲ್ಲಿಯ ಪರಿಸ್ಥಿತಿ ನೋಡಿದರೆ ತುರ್ತು ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಮರಗಳನ್ನು ತೆರವುಗೊಳಿಸುವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡ್ರೆ ಬಹಳ ಅದು. ಮತ್ತು ಇವತ್ತು ಸಂಜೆಯ ಒಳಗಡೆನೆ ಆದರೆ ಚಲೋ. ಯಾಕೆಂತ ಹೇಳಿದ್ರೆ ಇಲ್ಲದ್ರೆ ಒಂದು ಐದಾರು ಮನೆಗಳಿಗೆ ಬೀಳೋದು, ವಿದ್ಯುತ್ ಕಂಬಕ್ಕೆ ಬೀಳೋದು. ಹಾಗಾಗಿ ಫಸ್ಟ್ ನಮ್ಮ ಜೀವ.
ಕರೆಕ್ಟ್.
ಜೀವ ಉಳಿದ್ರೆ ಮತ್ತೆ ಮರಗಿಡಗಳನ್ನು ಬೆಳೆಸ್ಬೋದು, ರಕ್ಷಣೆ ಮಾಡ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ನಿಮ್ಮ ಅಗತ್ಯ ಕ್ರಮ ಇರಲಿ. ಅರಣ್ಯ ಇಲಾಖೆಯವರ ಜೊತೆ ಸಂವಹನ ಸಾಧಿಸಿ
ಸಂಭಾಷಣೆಯನ್ನು ಮಾಡಿ ಅದಕ್ಕೆ ಏನು ಕ್ರಮವನ್ನು ಕೈಗೊಳ್ತಾರೆ ಅನ್ನು ಮಾಡಿ ಜನರಿಗೆ ಏನೋ ಸಮಸ್ಯೆ ಆಗಬಾರ್ದು, ಆಜು ಬಾಜು ಇರೋರೆಲ್ಲ ಒಳ್ಳೆ ರೀತಿಯಿಂದ ಇರಬೇಕು. ಯಾಕಂದ್ರೆ ನಮಗೂ ಅದರಿಂದ ಕಾಳಜಿ ಇರೋದ್ರಿಂದ ನಮ್ಮ ಇವರು ಬಂದಿದ್ರು, ನಾನು ಬಂದಿದ್ದೆ. ಏನು ಮಾಡೋದು, ಕೈಯಲ್ಲಿ ಯಾರ ಕೈಯಲ್ಲಿ ಇರೋದಿಲ್ಲ.
ಸರ್, ತಮ್ಮ ಹೆಸರು?
ಸುರೇಶ್ ಕಾಮತ್ ಅಂತ.
ತಾವೇನಿದ್ರಿ ಸರ್?
ನಾನು ದೇವಸ್ಥಾನದ ಕಾರ್ಯದರ್ಶಿ ಇದ್ದೇನೆ. ಅದರ ಸಲುವಾಗಿ ನಾವು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ವಹಿಸ್ತೇವೆ. ಯಾಕಂದರೆ ಯಾರಿಗೂ ಹಾನಿ ಆಗಬಾರ್ದು ನಮ್ಮದು ಇಂಟೆನ್ಷನ್.
ಸರ್, ಇವತ್ತು ಸಂಜೆ ಒಳಗಡೆ ಮರ ತೆರವು ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮವನ್ನು
ಅರಣ್ಯ ಇಲಾಖೆಯವರಿಗೆ ಮಾತಾಡ್ತೇವೆ. ಅವರ ಕ್ರಮ ಮುಂದೆ ಏನು ಬರ್ತದೆ ಅದರ ಪ್ರಕಾರ ನಾವು ಕಾರ್ಯನಿರ್ವಹಿಸಲಿಕ್ಕೆ ಬದ್ಧರಾಗಿದ್ದೇವೆ. ಯಾಕಂದರೆ ಯಾರಿಗೂ ಸಮಸ್ಯೆ ಆಗಬಾರ್ದು ನಮ್ಮದು ಇಂಟೆನ್ಷನ್.